ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಷಭ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಸೊ ವೃಷಭ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಹೈ ಹೈ ಪ್ರೀಸ್ಟಿಸ್ ಕಾರ್ಡ್ ಬಂದಿದೆ. Even whenever high priestess card ಬರುತ್ತೆ, second page of swords card ಬಂದಿದೆ. It's energy ಅಂತ ಹೇಳ್ತೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಕೇತು ಇನ್ ಫೋರ್ತ್ ಹೌಸ್, ನಾಲ್ಕನೇ ಮನೆಯಲ್ಲಿ ಕೇತು ಯಾರ್ದಾದ್ರೂ ನಿಮ್ದಿದ್ದರೆ ವೃಷಭ ರಾಶಿಯವ್ರಿಗೆ ಖಂಡಿತ ತುಂಬ ಕಷ್ಟ ನಿಮ್ಮ ಲೈಫಲ್ಲಿ ಕಂಫರ್ಟ್ ಆ್ಯಂಡ್ ಪೀಸ್ ತೊಗೊಳ್ಳೋದು ಅಂತ ಅನಿಸುತ್ತೆ ನನಗೆ. ಲೈಕ್ ಕೆರಿಯರ್ ಕೆರಿಯರ್ ಬಗ್ಗೆ ಡಿಸಿಷನ್ಸ್ನ ತೊಗೊಳ್ಬೇಕಾಗುತ್ತೆ ಈ month. Like for money offers ಬರುತ್ತೆ, ಜಾಬ್ ರಿಲೇಟೆಡ್ ಆಪರ್ಚುನಿಟೀಸ್ ಬರ್ಬೋದು, ಮೇಲ್ ಮೆಸೇಜಸ್ ಹೇಳುತ್ತೆ. Page of swords is like a messages, mail ಅಥವಾ ಯಾವುದೋ ಒಂದು ಲೆಟ್ರು, ನೀವು ವೇಟ್ ಮಾಡ್ತಾ ಇರುವಂಥ ಒಂದು ಕೆರಿಯರ್ ಡಿಸಿಷನ್ ವರ್ಕ್ ರಿಲೇಟೆಡ್ ಅಂತ ಹೇಳುತ್ತೆ. ಥರ್ಡ್ ನನಗೆ eight of pentacles, nine to five job ಬಗ್ಗೆ project it could be. So ತುಂಬ ದಿನಗಳಿಂದ ಮಾತಾಡದೇ ಇರುವಂಥ ವ್ಯಕ್ತಿ ಕೂಡ ನಿಮಗೆ ಕಾಲ್ ಅಥವಾ ಮೆಸೇಜ್ ಮಾಡ್ಬೋದು ಇನ್ ಕೇಸ್ ಲವ್ ಲೈಫಲ್ಲಿ ಹೇಳೋದಾದರೆ. ನೋಡಿ, ನೀವೇನಾದರೂ ವೇಟ್ ಮಾಡ್ತಾಯಿದ್ರೆ, ಲೈಕ್ ಹೈ ಪ್ರೀಸ್ಟಿಸ್ ಕಾರ್ಡ್ ಬಂದಿದ್ದರೆ, ಸೊ ವೃಷಭ ರಾಶಿಯವರು ನಿಮ್ಮ ನೀ ಕ್ರಾಸ್ ವಾಚರ್ಸ್ಗೂ ಇದನ್ನೇ ಹೇಳ್ತೀನಿ. ನೀವು ನೀವೇನಾದರೂ ವೃಷಭ ರಾಶಿಯವ್ರಿಗೆ ವೇಟ್ ಮಾಡ್ತಾಯಿದ್ರೆ ಅಥವಾ ನೀವು ವೃಷಭ ರಾಶಿಯವರು ಅದರ್ ಪರ್ಸನ್ ಬಗ್ಗೆ ವೇಟ್ ಮಾಡ್ತಾ, ಟೈಮ್ ಟು ಮೂವ್ ಆನ್ ಅಂತ ಹೇಳ್ತಾ ಹೇಳ್ತಾ ಇದೆ. ತುಂಬ ಫ್ರಸ್ಟ್ರೇಟೆಡ್ ಎನರ್ಜಿ ಇದೆ ನೀವು other person, I don't know, but you have to move on ಅಂತ ಹೇಳ್ತೀನಿ. ಯಾವುದೇ ಒಂದು ವಿಷಯಕ್ಕೆ ಸ್ಟಕ್ ಆಗಿದ್ರೆ, ವರ್ಕಲ್ಲಾಗಿರ್ಬೋದು, ಲವ್ ಲೈಫಲ್ಲಾಗಿರ್ಬೋದು, ತುಂಬ ತುಂಬ ಲಾಂಗ್ ಟರ್ಮ್ ಡಿ ರಿಲೇಷನ್ಶಿಪ್ಪು ನಿಮ್ಮದಾಗಿದ್ರು ಕೂಡ ಮೂವ್ ಆನ್ ಅಂತ ನಾನು ಹೇಳ್ತೀನಿ. ಥರ್ಡ್ ನನಗೆ ಟೆನ್ ಆಫ್ ಸಾರ್ಟ್ಸ್ ಬಂದಿದೆ. ಎಂಡಿಂಗ್ ಸಿಗ್ನಲ್ಸ್ ಅಂತ ಕಾರ್ಡ್ ಹೇಳ್ತಾ ಇದೆ. ಗೋಸ್ಟ್ ಸಿಗ್ನಲ್ ಅಂತ ಹೇಳ್ತೀವಿ. ಬಿಟ್ರೈಲ್ ಸಮಥಿಂಗ್, ನೀವು ಅವ್ರಿಗೆ ಮೋಸ ಮಾಡ್ತಾಯಿದ್ದೀರೋ, ಅವ್ರು ನಿಮಗೆ ಮೋಸ ಮಾಡಿದಾರೋ, I don't know something. ಮುಂದೆ ಕೂಡ ಕೇರ್ಫುಲ್ ಆಗಿರಿ. ಯಾರಾದರೂ ನಿಮಗೆ ಮೋಸ ಮಾಡೋ ಚಾನ್ಸಸ್ ತುಂಬಾ ಇದೆ. Because fifth card tower card ಬಂದಿದೆ ನನಗೆ. ತುಂಬ ಯಾರನ್ನಾದರೂ ನಂಬಿದರೆ, when you trust someone, ಅಂದರೆ ನೀವು ಎಲ್ಲನೂ ಕೊಟ್ಟಿದ್ದೀರ ಅವ್ರಿಗೆ, ಎಲ್ಲನೂ ಕಳ್ಕೊಂಡಿದ್ದೀರ ಅವ್ರಿಗೋಸ್ಕರ ಅಂದರೆ ವೇಕಪ್ ಕಾಲ್ ಥರ ಅಂತ ಹೇಳ್ತೀನಿ. ಸೊ ಮೇ ಬಿ ಆಲ್ರೆಡಿ ಇದಾಗೋಗಿರ್ಬೋದು ಕೆಲವ್ರಿಗೆ, ಬಟ್ ಸ್ಟಿಲ್ ಮುಂದೆ ಆಗೋ ಚಾನ್ಸಸ್ ತುಂಬಾ ಇದೆ. ವೇಕಪ್ ಕಾಲ್, ಇನ್ನೂ ಟೈಮ್ ಮೀರಿಲ್ಲ, ಎಚ್ಚೆತ್ಕೊಳ್ಳಿ. ಏನೋ ಒಂದು ಇಲ್ಯೂಷನಲ್ಲಿರ್ಬೋದು ನೀವು, ಒಂದು ಭ್ರಮೆಯಲ್ಲಿರ್ಬೋದು ಕೆಲವು ರಿಲೇಷನ್ಶಿಪ್ಪಲ್ಲಿದ್ದರೆ. ಸೊ ಬಿ ಕೇರ್ಫುಲ್ ಅಂತ ನಾನು ಹೇಳ್ಬೋದು ಅಷ್ಟೇ, ಇದಕ್ಕಿಂತ ಜಾಸ್ತಿ ಏನು ಹೇಳೋಕ್ಕಾಗಲ್ಲ. ಸಿಕ್ಸ್ತ್ ನನಗೆ ಕಿಂಗ್ ಆಫ್ ಸೋರ್ಡ್ಸ್, ಸೆವೆಂತ್ ನನಗೆ ಏಸ್ ಆಫ್ ಸೋರ್ಡ್ಸ್ ಬಂದಿದೆ.
Ace of Swords is like ನಿಮ್ಮ ಲೈಫಲ್ಲಿ ನ್ಯೂ ಲವರ್ ಬರ್ಬೋದು, ನ್ಯೂ ರಿಲೇಷನ್ಶಿಪ್, ನ್ಯೂ ಪರ್ಸನ್ ಬರ್ಬೋದು ಅಂತ ಹೇಳುತ್ತೆ. ಕಿಂಗ್ ಆಫ್ ಸೋರ್ಡ್ಸ್ ಮತ್ತು ಏಯ್ತ್ ಕಾರ್ಡ್ ನನಗೆ ನೈನ್ ಆಫ್ ಕಪ್ಸ್ ಬಂದಿದೆ. Your wishes being fulfilled ಅಂತ ಹೇಳ್ತೀನಿ ನಾನು. ಬಟ್ ಪಾಸ್ಟ್ ಎನರ್ಜಿನ ನೀವು ಕಾರ್ಡ್ ಕಟ್ ಮಾಡ್ಕೊಳ್ಳಿ ಅಥವಾ ಏನೋ ಒಂದು ಅದರಿಂದ ಹೊರಗಡೆ ಬರೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ ನಾನು. Nine of Cups is blessings card ಅಂತ ಹೇಳ್ತೀನಿ. Romance and love coming your way ಅಂತ ಹೇಳ್ತೀನಿ ನಾನು. ನೈನ್ತ್ ಕಾರ್ಡ್ ಎಂಪ್ರೆಸ್ ಕಾರ್ಡ್ ಬಂದಿದೆ. ಮೇಕ್ ಎ ಚಾಯ್ಸ್ ಅಂತ ಹೇಳುತ್ತೆ. ಮೇ ಬಿ ಮುಂದೆ ಬರೋ ದಿನಗಳಲ್ಲಿ ತುಂಬ ಹಾರ್ಡ್ ಚಾಯ್ಸಸ್ನ, ಬಿಗ್ ಡಿಸಿಷನ್ಸ್ನ ನೀವು ತೊಗೊಳ್ಬೇಕಾಗುತ್ತೆ ಅಂತ ಅನಿಸುತ್ತೆ. ಆಪರ್ಚುನಿಟೀಸ್ ಕಮ್ಮಿಂಗ್ your way ಅಂತ ಹೇಳ್ತೀನಿ. ಲಾಸ್ಟ್ ಕಾರ್ಡ್ ನನಗೆ ಟೂ ಆಫ್ ಕಪ್ಸ್ ಬಂದಿದೆ. There may be two options, career ಅಥವಾ ಲವ್ ಆಗಿರ್ಬೋದು, ಅಥವಾ ಇಬ್ಬರು ವ್ಯಕ್ತಿಗಳ ಮಧ್ಯೆ ಡಿಸಿಷನ್ಸ್ನ ತೊಗೊಳ್ಬೇಕಾಗಿರ್ಬೋದು, ಫ್ಯಾಮ್ಲಿಯವ್ರ ಅಥವಾ ರಿಲೇಷನ್ಶಿಪ್, ಎನಿಥಿಂಗ್. ತುಂಬ ಏನು ಹೇಳ್ತೀವಿ, ಯೋಚನೆ ಮಾಡಿಬಿಟ್ಟು ಡಿಸಿಷನ್ಸ್ನ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ. ಹ್ಯಾಂಗ್ಮ್ಯಾನ್ ಕೂಡ ಕಾರ್ಡಿದೆ ನನಗೆ. Like don't know, Fool card ಕೂಡ ಇದೆ ಅದ್ರ ಜೊತೆಗೆ. ಎಲ್ಲಿಗಾದರೂ ಹೋಗಬೇಕು, ಟ್ರಾವೆಲ್ ಟ್ರಿಪ್ ಅಂದರೆ ತುಂಬ ಡಿಲೇ ಆಗ್ಬೋದು, ಅಥವಾ ತುಂಬ ದಿನಗಳಿಂದ ಡಿಲೇ ಆಗ್ತಾ ಇರೋ ಒಂದು vacation trip, anything foreign land travel ಆಗಿರ್ಬೋದು, ಮೇನ್ ಸೆಟಲ್ಮೆಂಟ್ ಆಗಿರ್ಬೋದು, ಸಮಥಿಂಗ್ ಅದನ್ನು ಇವಾಗ ನೀವು ಮಾಡ್ಬೋದು. Because nine of cups ಇರೋದ್ರಿಂದ ಆ ಕೆಲಸ ಪೂರ್ತಿ ಆಗೋ ಟೈಮ್ ಇವಾಗ ಬಂದಿರ್ಬೋದು ಅಂತಲೂ ಕಾರ್ಡ್ ಹೇಳ್ತಾ ಇದೆ. ಇನ್ ಕೇಸ್ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾದರೆ ಖಂಡಿತ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ನಾನು ರೆಸ್ಪಾನ್ಸ್ ಮಾಡ್ತೀನಿ ಅದಕ್ಕೆ. Thank you.